ಶೀಘ್ರದಲ್ಲೇ ಅವ್ರನ್ನ ಮೀಟ್ ಆಗುವಂತದ್ದು ಏನಾದ್ರು ಇದೆಯಾ? ಇನ್ನೊಂದ್ 2-3 ದಿನದಲ್ಲಿ ಯಾವಾಗ ಏನಾದ್ರು ಟೈಮ್ ಅದು?
ಡೆಫಿನೆಟ್ಲಿ ಸರ್, ಅವ್ರ ಕ್ಷೇತ್ರದಲ್ಲಿನೂ ಅವರೇ ಶಾಸಕರು, ಅವರೇ ಎಲೆಕ್ಷನ್ ಮಾಡ್ತಾರೆ. ಮತ್ತೆ ಅವ್ರಿಲ್ಲಾರ್ದೆ ನಾವು ಹೆಂಗ್ ಎಲೆಕ್ಷನ್ ಮಾಡ್ತೀವಿ ಸರ್?
ಅಲ್ಲ, ಅವ್ರ ವಿಶ್ವಾಸ ತೆಗೆದುಕೊಂಡೇ ಶುರು ಮಾಡ್ತೀರ?
100%, 100% ಸರ್. ಅವ್ರಿಗೆ ವಿಶ್ವಾಸ ತೆಗೆದುಕೊಳ್ಳಾರ್ದೆ ನಾವು ಹೆಂಗ್ ಎಲೆಕ್ಷನ್ ಮಾಡಕ್ ಆಗ್ತೈತ್ರಿ ಸರ್?
ಅಲ್ಲ, ಇದು ನಿಮ್ಮದೊಂದು ಮಾತು. ಇನ್ನೊಂದ್ ಕಡೆ ನಿನ್ನೆ ಅವ್ರು ಹೇಳಿರುವಂತದ್ದು ಕಾಶಪ್ಪನವರು, ಶಿವಾನಂದ ಪಾಟೀಲ್ ಕಡೆಯಿಂದ ನಮಗೆ ಧಮಕಿ ಎಲ್ಲ ಬರ್ತಾ ಇದೆ, ನಮಗೆ ಧಮಕಿ ಕೊಡುವಂತದ್ದು, ಸ್ವಾಮೀಜಿಗಳ ಧಮಕಿ ಕೊಡುವಂತದ್ದನ್ನು ಎಲ್ಲ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ ಸರ್, ನಾವು ಯಾರಿಗೂ ಧಮಕಿ ಕೊಟ್ಟಿಲ್ಲ. ಆದ್ರೆ ಒಂದ್ ನಾನು ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಯಾರೇ ಇರ್ಲಿ ಅವರಿಗೆ ಒಂದೇನೋ ಒಂದು ಟಿಕೆಟ್ ತಪ್ಪಿರುವಂತಹ ಒಂದು ಸನ್ನಿವೇಶದಲ್ಲಿ ಅವರಿಗೆ ದುಃಖ ಆಗಿರುತ್ತೆ, ಅದು ಬಹಳ ಸಹಜಿಕ. ಸೊ ಅವರು ನಮ್ಮ ಕುಟುಂಬದವರು, ಅವರು ಇವತ್ತಿಲ್ಲ ನಾಳೆ ಅದ್ರ ಬಗ್ಗೆ ನಾವೆಲ್ಲರೂ ಕೂಡ Congress ಪಕ್ಷದಿಂದ ಅವರಿಗೆ ಮನವೊಲಿಸ್ತೀವಿ ಅನ್ನೋ ನಂಬಿಕೆ ನನಗಿದೆ ಸರ್.
ಪರ ಜಿಲ್ಲೆಯವರು ಅನ್ನೋ ಒಂದು ಅಸ್ತ್ರನ ಇಟ್ಕೊಂಡು ಇದು ಮಾಡ್ತಾರೆ. ಪರ ಜಿಲ್ಲೆಯವ್ರನ್ನ ತಂದು ನಾವೆಲ್ಲ ಭೂಮಿ ಎಲ್ಲ ಹದ ಮಾಡಿದೀವಿ, ಬೇರೆ ಜಿಲ್ಲೆಯವರು ಬಂದು ಅಲ್ಲಿ ನಾಟಿ ಮಾಡ್ತಾ ಇದಾರೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.
ಹಂಗೇನಿಲ್ರಿ ಸರ್. I think Congress ಪಕ್ಷ ಯಾರಿಗೆ ಆ ಒಂದು ಜವಾಬ್ದಾರಿಯನ್ನ ಕೊಡ್ತೈತಿ, ನಾವು ಅದನ್ನ ನಿಷ್ಠಾವಂತರಾಗಿ ಅದನ್ನ ನಿಭಾಯಿಸ್ಬೇಕು. ನಾನು ಇವಾಗ ಜಸ್ಟ್ ಹೇಳ್ದೆ, ಈ ಕ್ಷೇತ್ರದಲ್ಲಿ ಬೇರೆ ಬೇರೆ ಉನ್ನತ ಮಟ್ಟಕ್ಕೆ ಸ್ಥಾನಕ್ಕೆ ಹೋಗಿರುವಂತ ಈ ಕ್ಷೇತ್ರ ಅಂದ್ರೆ ಬಹಳ ಪವರ್ಫುಲ್ ಕ್ಷೇತ್ರ ರೀ ಸರ್ ಇದು. ಇಲ್ಲಿ MLA, MP ಎಲ್ಲ ಯಾರ್ಯಾರು ಬಂದಾರ ಎಲ್ಲರೂ ಮಂತ್ರಿ, ಮುಖ್ಯಮಂತ್ರಿ, ಮ್ಯಾಲಿನ ಪ್ರಧಾನ ಮಂತ್ರಿ ಆ ಲೆವೆಲ್ಗೆ ಹೋಗ್ಯಾರ್ರಿ, ದೊಡ್ಡ ದೊಡ್ಡ ರಾಜಕಾರಣಿಗಳು. ಸೊ ಅದಕ್ಕಾಗಿ ನನ್ನ ಒಂದು ಸುದೈವ ಇಲ್ಲಿರುವಂತಹ ಎಲ್ಲಾ ಕಾರ್ಯಕರ್ತರು ನನಗೊಂದು ಅವಕಾಶ ಮಾಡ್ಕೊಟ್ಟಾರ ಅಂತ. ಆದ್ರೆ ಒಂದ್ ನಾನು ಏನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ, ಅಲ್ಲಿರುವಂತಹ ಎಲ್ಲರಿಗೂ ಕೂಡ ಅವ್ರಿವತ್ತ ಅವ್ರ ಮನಸ್ಸು ಮುಂದಿರ್ಬೋದು, ಆದ್ರೆ ಅವ್ರಿಗೂ ಕೂಡ ಪಕ್ಷದಲ್ಲಿ ಬಹಳ ದೊಡ್ಡ ಭವಿಷ್ಯ ಇದೆ. ಆ ದೊಡ್ಡ ಭವಿಷ್ಯವನ್ನ ನಾವೆಲ್ಲರೂ ಕೂಡಿ ಸಹಕರಿಸ್ತೀವಿ. ಇಲ್ಲಿರುವಂತಹ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ನಾವು ಮುಂದಿಂತ ಅದನ್ನ ಸಹಕರಿಸ್ತೀವಿ ಅಂತ ನಾನು ನಿಮ್ಗೆ ಹೇಳಕ್ ಇಚ್ಛ.
ಸಂಯುಕ್ತ, ಶೀಘ್ರದಲ್ಲೇ ಅವ್ರನ್ನ ಮೀಟ್ ಆಗುವಂತದ್ದು ಏನಾದ್ರು ಇದೆಯಾ? ಇನ್ನೊಂದ್ 2-3 ದಿನದಲ್ಲಿ ಯಾವಾಗ ಏನಾದ್ರು ಟೈಮ್ ಅದು?
ಡೆಫಿನೆಟ್ಲಿ ಸರ್, ಅವ್ರ ಕ್ಷೇತ್ರದಲ್ಲಿನೂ ಅವರೇ ಶಾಸಕರು, ಅವರೇ ಎಲೆಕ್ಷನ್ ಮಾಡ್ತಾರೆ. ಮತ್ತೆ ಅವ್ರಿಲ್ಲಾರ್ದೆ ನಾವು ಹೆಂಗ್ ಎಲೆಕ್ಷನ್ ಮಾಡ್ತೀವಿ ಸರ್?
ಅಲ್ಲ, ಅವ್ರ ವಿಶ್ವಾಸ ತೆಗೆದುಕೊಂಡೇ ಶುರು ಮಾಡ್ತೀರ?
100%, 100% ಸರ್. ಅವ್ರಿಗೆ ವಿಶ್ವಾಸ ತೆಗೆದುಕೊಳ್ಳಾರ್ದೆ ನಾವು ಹೆಂಗ್ ಎಲೆಕ್ಷನ್ ಮಾಡಕ್ ಆಗ್ತೈತ್ರಿ ಸರ್?
ಅಲ್ಲ, ಇದು ನಿಮ್ಮದೊಂದು ಮಾತು. ಇನ್ನೊಂದ್ ಕಡೆ ನಿನ್ನೆ ಅವ್ರು ಹೇಳಿರುವಂತದ್ದು ಕಾಶಪ್ಪನವರು, ಶಿವಾನಂದ ಪಾಟೀಲ್ ಕಡೆಯಿಂದ ನಮಗೆ ಧಮಕಿ ಎಲ್ಲ ಬರ್ತಾ ಇದೆ, ನಮಗೆ ಧಮಕಿ ಕೊಡುವಂತದ್ದು, ಸ್ವಾಮೀಜಿಗಳ ಧಮಕಿ ಕೊಡುವಂತದ್ದನ್ನು ಎಲ್ಲ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ ಸರ್, ನಾವು ಯಾರಿಗೂ ಧಮಕಿ ಕೊಟ್ಟಿಲ್ಲ. ಆದ್ರೆ ಒಂದ್ ನಾನು ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಯಾರೇ ಇರ್ಲಿ ಅವರಿಗೆ ಒಂದೇನೋ ಒಂದು ಟಿಕೆಟ್ ತಪ್ಪಿರುವಂತಹ ಒಂದು ಸನ್ನಿವೇಶದಲ್ಲಿ ಅವರಿಗೆ ದುಃಖ ಆಗಿರುತ್ತೆ, ಅದು ಬಹಳ ಸಹಜಿಕ. ಸೊ ಅವರು ನಮ್ಮ ಕುಟುಂಬದವರು, ಅವರು ಇವತ್ತಿಲ್ಲ ನಾಳೆ ಅದ್ರ ಬಗ್ಗೆ ನಾವೆಲ್ಲರೂ ಕೂಡ Congress ಪಕ್ಷದಿಂದ ಅವರಿಗೆ ಮನವೊಲಿಸ್ತೀವಿ ಅನ್ನೋ ನಂಬಿಕೆ ನನಗಿದೆ ಸರ್.
ಪರ ಜಿಲ್ಲೆಯವರು ಅನ್ನೋ ಒಂದು ಅಸ್ತ್ರನ ಇಟ್ಕೊಂಡು ಇದು ಮಾಡ್ತಾರೆ. ಪರ ಜಿಲ್ಲೆಯವ್ರನ್ನ ತಂದು ನಾವೆಲ್ಲ ಭೂಮಿ ಎಲ್ಲ ಹದ ಮಾಡಿದೀವಿ, ಬೇರೆ ಜಿಲ್ಲೆಯವರು ಬಂದು ಅಲ್ಲಿ ನಾಟಿ ಮಾಡ್ತಾ ಇದಾರೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.
ಹಂಗೇನಿಲ್ರಿ ಸರ್. I think Congress ಪಕ್ಷ ಯಾರಿಗೆ ಆ ಒಂದು ಜವಾಬ್ದಾರಿಯನ್ನ ಕೊಡ್ತೈತಿ, ನಾವು ಅದನ್ನ ನಿಷ್ಠಾವಂತರಾಗಿ ಅದನ್ನ ನಿಭಾಯಿಸ್ಬೇಕು. ನಾನು ಇವಾಗ ಜಸ್ಟ್ ಹೇಳ್ದೆ, ಈ ಕ್ಷೇತ್ರದಲ್ಲಿ ಬೇರೆ ಬೇರೆ ಉನ್ನತ ಮಟ್ಟಕ್ಕೆ ಸ್ಥಾನಕ್ಕೆ ಹೋಗಿರುವಂತ ಈ ಕ್ಷೇತ್ರ ಅಂದ್ರೆ ಬಹಳ ಪವರ್ಫುಲ್ ಕ್ಷೇತ್ರ ರೀ ಸರ್ ಇದು. ಇಲ್ಲಿ MLA, MP ಎಲ್ಲ ಯಾರ್ಯಾರು ಬಂದಾರ ಎಲ್ಲರೂ ಮಂತ್ರಿ, ಮುಖ್ಯಮಂತ್ರಿ, ಮ್ಯಾಲಿನ ಪ್ರಧಾನ ಮಂತ್ರಿ ಆ ಲೆವೆಲ್ಗೆ ಹೋಗ್ಯಾರ್ರಿ, ದೊಡ್ಡ ದೊಡ್ಡ ರಾಜಕಾರಣಿಗಳು. ಸೊ ಅದಕ್ಕಾಗಿ ನನ್ನ ಒಂದು ಸುದೈವ ಇಲ್ಲಿರುವಂತಹ ಎಲ್ಲಾ ಕಾರ್ಯಕರ್ತರು ನನಗೊಂದು ಅವಕಾಶ ಮಾಡ್ಕೊಟ್ಟಾರ ಅಂತ. ಆದ್ರೆ ಒಂದ್ ನಾನು ಏನ್ ಹೇಳಕ್ ಇಚ್ಛಾ ಪಡ್ತೀನಿ ಅಂತಂದ್ರ, ಅಲ್ಲಿರುವಂತಹ ಎಲ್ಲರಿಗೂ ಕೂಡ ಅವ್ರಿವತ್ತ ಅವ್ರ ಮನಸ್ಸು ಮುಂದಿರ್ಬೋದು, ಆದ್ರೆ ಅವ್ರಿಗೂ ಕೂಡ ಪಕ್ಷದಲ್ಲಿ ಬಹಳ ದೊಡ್ಡ ಭವಿಷ್ಯ ಇದೆ. ಆ ದೊಡ್ಡ ಭವಿಷ್ಯವನ್ನ ನಾವೆಲ್ಲರೂ ಕೂಡಿ ಸಹಕರಿಸ್ತೀವಿ. ಇಲ್ಲಿರುವಂತಹ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ನಾವು ಮುಂದಿಂತ ಅದನ್ನ ಸಹಕರಿಸ್ತೀವಿ ಅಂತ ನಾನು ನಿಮ್ಗೆ ಹೇಳಕ್ ಇಚ್ಛೆ.
ಸಂಯುಕ್ತ.